Hello friends, welcome back to my channel Shashi vlogs Ruchi Rangoli. Friends, ಇವತ್ತು ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವತ್ತು ನಾವು ಗುರಳ್ಳು ಚಟ್ನಿ ಪುಡಿ ಮಾಡೋಣ. ಅಂದರೆ ನೋಡಿದಿರಲ್ಲ ನೀವು, ಇದನ್ನು ಹುಚ್ಚೆಳ್ಳು ಅಂತಾರೆ, ಗುರೆಳ್ಳು ಅಂತಾರೆ. ಇದನ್ನು ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ರೊಟ್ಟಿ ಜೊತೆಗೆ ಮೊಸರು ಮತ್ತು ಈ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಇದನ್ನು ಫಸ್ಟು ಹುರ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನೀರಲ್ಲಿ ಜಾಲಿಸ್ಕೊಂಡು, ತುಂಬ ಮಣ್ಣೆಲ್ಲ ಇರುತ್ತೆ, ಬಿಸಿಲಿಗೆ ಒಣಗಿಸ್ಕೊಂಡು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಗುರೆಳ್ಳನ್ನ ತಗೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರೋಂಥ ಚಟ್ನಿ ಪುಡಿ ಚೆನ್ನಾಗಿ ಹುರ್ಕೊಳ್ಳೋಣ. ಚಟಪಟ ಚಟಪಟ ಅನ್ನಬೇಕು, ಅಷ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಚಟ್ನಿ ಪುಡಿನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಸುಮಾರು ದಿನ ಇರುತ್ತೆ ಫ್ರೆಂಡ್ಸ್ ಇದು. ನಾನು ಫ್ಲೇಮ್ನ ಮೀಡಿಯಮ್ನಾಗಿ ಇಟ್ಕೊಂಡಿದ್ದೀನಿ. ತುಂಬ ಹೈ ಮಾಡಿದರೆ ಇದು ಸೀದೋಗುತ್ತೆ. ಚಟಪಟ ಅಂತ ಚೆನ್ನಾಗಿ ಪಾಪಪ್ ಆಗುತ್ತೆ. ಆವಾಗಿದು ಹುರಿದಿದೆ ಅಂತ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಬೆಳಗಾಂ ಕಡೆಗೆಲ್ಲ, ನಮ್ಮ ಕರ್ನಾಟಕದಲ್ಲಿ ಅರ್ಧ ಜನ, ಅರ್ಧ ಭಾಗದಲ್ಲಿ ಇದನ್ನು ಎಷ್ಟು ಇಷ್ಟಪಟ್ಟು ಜನ ಎಲ್ಲ ತಿಂತಾರೆ. ಆರೋಗ್ಯಕ್ಕೂ ಒಳ್ಳೆಯದು. ಜೋಳದ ರೊಟ್ಟಿ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಈಗಂತೂ ಎಲ್ಲ ಅಂಗಡಿಗಳಲ್ಲೂ ಇದು ಸಿಗತ್ತೆ. ಹುರಿತಾ ಇದೆ ಈಗ, ಚಟಪಟ ಅಂತಿದೆ ಫ್ರೆಂಡ್ಸ್. ಇದು ಆಗಿದೆ, ಚಟಪಟ ಚಟಪಟ ಅಂತಿದೆ. ತುಂಬ ಬೇಗ ಆಗೋಗುತ್ತೆ ಇದು. ಈ ಥರ ಹೊಗೆ ಎಲ್ಲ ಬಂದು ಅರೋಮ ಬರುತ್ತೆ. ಒಳ್ಳೆ ಹುರಿದಿರೋ ಅಂಥ ತಕ್ಷಣ ಇದನ್ನ ಆಫ್ ಮಾಡೋಣ, ಸಾಕು. ಇದನ್ನು ಆರಕ್ಕಿಡೋಣ ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಈಗ ಗುರೆಳ್ಳು ಆರಿದೆ, ಚೆನ್ನಾಗಿ ಹುರಿದು ಆರಿಸಿದ್ದೀನಿ. ಇದಕ್ಕೀಗ ಏನೇನು ಮಿಕ್ಸ್ ಮಾಡಬೇಕು ಅಂದರೆ, ಗುರೆಳ್ಳನ್ನೆಲ್ಲ ಒಂದು ಜಾರಿಗೆ ಹಾಕ್ಕೊಂಡು ಈ ಜಾರಿಗೆ ಗುರೆಳ್ಳನ್ನ ಹಾಕ್ಕೊಳ್ಳೋಣಂತೆ. ಅದ್ರ ಜೊತೆ ಜೊತೆಗೆ ಬೆಳ್ಳುಳ್ಳಿ, ಈ ಚಟ್ನಿ ಪುಡಿಗೆ ಸ್ವಲ್ಪ ಬೆಳ್ಳುಳ್ಳಿ ಮುಂದೆ ಇರಬೇಕು. ನಾನಿಲ್ಲೊಂದು ಅರ್ಧ ಕೆ ಜಿಗಿಂತ ಕಡಿಮೆ ತೊಗೊಂಡಿದ್ದೀನಿ. ಸೊ ಒಂದು 2 ಉಂಡೆ ಬೆಳ್ಳುಳ್ಳಿ ದೊಡ್ಡದು, ಬೆಲ್ಲ ರುಚಿಗೆ ತಕ್ಕಷ್ಟು, ಉಪ್ಪು, ಹುಣಸೆ ಹಣ್ಣು ಮತ್ತು ಒಣಕೊಬ್ಬರಿನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಗುರೆಳ್ಳು ಪುಡಿ, ಚಟ್ನಿ ಪುಡಿ ಅಂದರೆ ಸ್ವಲ್ಪ ಖಾರ ಮುಂದೆ ಇರುತ್ತೆ ಫ್ರೆಂಡ್ಸ್. ನಾವು ಅದಕ್ಕೆ ನೀವು ಮೆಣಸಿನ್ಕಾಯಿ ಆದರೂ ಉಪಯೋಗಿಸಿ, ಇಲ್ಲಾಂದರೆ ಹಚ್ಮೆಣ್ಸಿನ ಪುಡಿ. ನಾನಿಲ್ಲಿ 2 ಸ್ಪೂನಷ್ಟು ಹಚ್ಮೆಣ್ಸಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಖಾರ ಖಾರವಾಗಿದ್ರೇ ರುಚಿ ಜಾಸ್ತಿ. ಇವನ್ನೆಲ್ಲ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೆಲ್ಲ, ಇದು ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೀನಿ ಫ್ರೆಂಡ್ಸ್, ಏನು ಗಲೀಜಿಲ್ಲದೆ ಇರೋಂಥದ್ದು. ಹುಣಸೆಹಣ್ಣು ಎಲ್ಲ ಬೀಜ ಕಸ ಎಲ್ಲ ತಕ್ಕೊಳ್ಳೋಣ. ತಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಅಂದರೆ ತುಂಬ ಸಣ್ಣ ಪುಡಿ ಮಾಡಿಕೊಂಡು ಆರಕ್ಕಿಡಬೇಕು ಫ್ರೆಂಡ್ಸ್. ಒಂದು ಇದಕ್ಕಾಕಿ ದೊಡ್ಡ ತಟ್ಟೆಗೆ ಹಾಕಿ ಆರಿಸಿ ಆಮೇಲೆ ಏರ್ಟೈಟ್ ಕಂಟೈನರಲ್ಲಿ ಇಟ್ಕೋಬೇಕು. ಬೆಳ್ಳುಳ್ಳಿ ಹಾಕಿದೆ, ಉಪ್ಪು ರುಚಿಗೆ ಎಷ್ಟು ತಪ್ಪ ಅಷ್ಟು ಉಪ್ಪು, ಒಣಕೊಬ್ಬರಿ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ಆರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ಎಲ್ಲಿಗಾದರೂ ನಾವು ಪಿಕ್ನಿಕ್ಕು ಟೂರ್ ಹೋದ್ರೂ ಚೆನ್ನಾಗಿರುತ್ತೆ ಇದು. ಜೊತೆಗೆ ಮೊಸರು ತೊಗೊಂಡೋಗ್ಬಿಟ್ರೆ ಸಾಕಾಗುತ್ತೆ. ಈ ಜಾರಿಗೆ ಗುರೆಳ್ಳೆಲ್ಲ ಹಾಕ್ಕೊಳ್ಳೋಣ. ಗುರೆಳ್ಳು ಹಾಕ್ಕೊಂಡು ನುಣ್ಣಗೆ ತುಂಬ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದನ್ನು ತುಂಬ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನುಣ್ಣಗೆ ಚೆನ್ನಾಗಿ ಪುಡಿ ಮಾಡಿರೋ ಗುರಳ್ಳು ಪುಡಿ ಇದಕ್ಕೆ ಜೊತೆ ಮೊಸರು ಹಾಕ್ಕೊಂಡು ರೊಟ್ಟಿ ತಿಂತಾಯಿದ್ರೆ ರುಚಿನೋ ರುಚಿ ಫ್ರೆಂಡ್ಸ್. ನಿಮಗೆ ಉಪ್ಪು ಖಾರ ನೋಡ್ಕೊಳ್ಳಿ, ಇದನ್ನು ಮಿಕ್ಸ್ ಮಾಡಿದಾಗ ಮಿಕ್ಸಿ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ರುಚಿ ನೋಡಿದ್ರೆ. ನನಗೆ ಉಪ್ಪು ಖಾರ ಎರಡು ಸರಿ ಹೋಗಿದೆ. ಓಕೆ ಫ್ರೆಂಡ್ಸ್, ಇದನ್ನು ರೊಟ್ಟಿಗಳು ಚಪಾತಿಗಳ ಜೊತೆಗೆ ಹಾಕ್ಕೊಂಡು ಮತ್ತು ಪಲ್ಯ ಮಾಡುವಾಗ ಇದನ್ನೇ ಒಂದು ಸ್ಪೂನ್ ಪಲ್ಯಕ್ಕೂ ಹಾಕಿದ್ರು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಗುರೆಳ್ಳು ಪುಡಿ ಮಾಡಿದ್ದು ರೀತಿ ಇಷ್ಟ ಆಯಿತು ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಗ ನಾನು ಮಾಡೋ ಎಲ್ಲ ವೀಡಿಯೋಸು ನಿಮ್ಮನ್ನು ತಲುಪುತ್ತೆ. Okay, thank you so much. Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.